ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ನಾನು ಪ್ರೋನ್ ಪೊಸಿಷನ್ ಅಥವಾ ಬೋರಲು ಮಲಗಿ ಮಾಡ್ತಕ್ಕಂತಹ ಉಸಿರಾಟದಲ್ಲಿ ಮತ್ತೊಂದು ಪ್ರಕಾರವನ್ನು ಹೇಳ್ಕೊಡ್ತೀನಿ. ಇದು ಏಕಪಾದ ನೌಕಾಸನ ಉಸಿರಾಟದ ವ್ಯಾಯಾಮ. ನೌಕಾ ಅಂದರೆ ನಿಮಗೆ ಗೊತ್ತಿರಬೇಕು, ದೋಣಿ ಅಂತ. ದೋಣಿಯ ಆಕೃತಿಯಲ್ಲಿ ಒಂದು ಕಾಲು ಮತ್ತು ಮತ್ತೊಂದು ಕೈಯನ್ನು ಎತ್ತಿ ಮಾಡ್ತಕ್ಕಂತಹ ಉಸಿರಾಟದ ವ್ಯಾಯಾಮ. ಮ- ಬನ್ನಿ, ಇದನ್ನು ಮಾಡೋದ್ರಿಂದ ನಮ್ಮ ದೇಹದ ತೂಕವನ್ನು ವೇಗವಾಗಿ ಕಳ್ಕೊಳ್ಳೋಣ ಅಂತ ಹೇಳ್ತಾ ಜೊತೆಗೆ ಮಾಡ್ತಾ ಹೋಗೋಣ.
ಮಕರಾಸನ ಸ್ಥಿತಿಯಿಂದ ನಿಮ್ಮ ಎರಡು ಕಾಲುಗಳನ್ನು ಜೋಡಿಸ್ಕೊಳ್ಳಿ, ಎರಡು ಕೈಗಳನ್ನು ಮುಂದಕ್ಕೆ ಚಾಚ್ಕೊಳ್ಬೇಕು. ಇನ್ಹೇಲ್ ಮಾಡ್ತಾ ಬಲಗೈ ಎಡಗಾಲು, exhale down. Inhale opposite side, ಎಡಗೈ ಬಲಗಾಲು. ಈಗ ಮತ್ತೆ ಬಲಗೈ ಎಡಗಾಲು, inhale, exhale, inhale opposite side, exhale, inhale, exhale, inhale, exhale. ವಿಶ್ರಾಂತ ಸ್ಥಿತಿ, ಮಕರಾಸನ ಸ್ಥಿತಿ ಬಂದ್ಬಿಡಬೇಕು. ನಿಮ್ಮ ಸೊಂಟ, ಕೈಗಳು ಒತ್ತಡ ಆಗಿರ್ತದೆ. ಆ ಒತ್ತಡವನ್ನು ನಿಧಾನವಾಗಿ ನಿವಾರಿಸ್ಕೊಳ್ಳೋಣ.
ಹೀಗೆ ಏಕಪಾದ ಮತ್ತು ಏಕ ಕೈಯನ್ನು ಬಳಸಿ ಮಾಡ್ತಕ್ಕಂತಹ ನೌಕಾಸನ ಉಸಿರಾಟದ ವ್ಯಾಯಾಮದ ಪ್ರಕ್ರಿಯೆ ಇದು. ನಾವು ಬಲಗಾಲನ್ನು ಮೇಲೆತ್ತಿದ್ರೆ ಎಡಗಾಲ ಮೇಲೆತ್ತಬೇಕು. ಎಡಗೈಯನ್ನು ಮೇಲೆತ್ತಿದಾಗ ಬಲಗಾಲನ್ನು ಮೇ ಮೇಲೆತ್ತಿ ಆಪೋಸಿಟ್ ಸೈಡನ್ನು ಮಾಡ್ಕೊಳ್ಳೋದ್ರ ಮುಖೇನ ದೇಹದ ತೂಕವನ್ನು ವೇಗವಾಗಿ ಕಳ್ಕೊಳ್ಬೋದು ಅಂತ ಹೇಳ್ತಾ ಎಲ್ಲರೂ ಮಾಡ್ಕೊಳ್ಳಿ. ಧನ್ಯವಾದಗಳು.